ನಮಸ್ಕಾರ ವೀಕ್ಷಕರೇ, Disha Diganth ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಈ ಪುಟ್ಟ ಪುಟ್ಟ ಪ್ರಯತ್ನಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸುವ ಮೂಲಕ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀವಿ. ಇವತ್ತಿನ ದಿನದ ವಿಷಯ ಬಿ ಜೆ ಪಿ ಸರಿನಾ ಅಥವಾ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಸರಿನಾ ಅಂತ. ಬಿ ಜೆ ಪಿಯಲ್ಲಿ ನಿನ್ನೆಯ ರಾಜಕೀಯ ಬೆಳವಣಿಗೆ ಬಹಳ ಗೊಂದಲವನ್ನು ಸೃಷ್ಟಿಸಿದೆ. ಇತ್ತೀಚಿನ ದಿನಗಳಲ್ಲಿ ಸದಾ ಸುದ್ದಿಯಲ್ಲಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಇವರನ್ನು ಬಿ ಜೆ ಪಿ ಪಕ್ಷ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ. ಅದು ಸರಿನಾ? ಇದರಲ್ಲಿ ರಾಜ್ಯದ ಬಿ ಜೆ ಪಿ ಮುಖಂಡರುಗಳ ಸ್ವಾರ್ಥ ಇದೆಯಾ ಅಥವಾ ಯತ್ನಾಳ್ರು ಪದೇ ಪದೇ ಸ್ವಪಕ್ಷೀಯರ ವಿರುದ್ಧವೇ ಮ ನೀಡುತ್ತಿದ್ದ ಹೇಳಿಕೆಗಳು high command ಗೆ ತೊಂದರೆ ತಂದು ಒಡ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡುತ್ತೆ ಮೂಡುತ್ತೆ. ಇಂದು ಕುರ್ಚಿಗಾಗಿ ಮಂಚವನ್ನು ಬಳಸಿಕೊಂಡು ಹನಿ ಟ್ರ್ಯಾಪ್ನಂತಹ ಕೀಳುಮಟ್ಟದ ರಾಜಕೀಯ ಪರಂಪರೆ ನಡೀತಾ ಇದೆ. ಉಚಿತ ಗ್ಯಾರಂಟಿ ಯೋಜನೆಗಳಂಥ ಆಫರ್ಗಳ ರಾಜಕೀಯ ನಡೆಗಳ ನಡುವೆಯೂ ಅದೊಂದು ದಿನ ಯತ್ನಾಳ್ರು ಒಂದು ಸಮುದಾಯದ ಒಂದೂ ಮತವಿಲ್ಲದೆ ಗೆದ್ದು ತೋರಿಸ್ತೇನಂತ ಗೆದ್ದು ಬೀಗಿರುವಂತಹ ವ್ಯಕ್ತಿ, ಒಂದು ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿರುವಂತಹ ಯತ್ನಾಳ್ರು. ಆದರೆ ಅತಿಯಾದರೂ ಅಮೃತವೇ ವಿಷ ಎನ್ನುವಂತೆ ಅವರ ಹೇಳಿಕೆಗಳೇ ಅವರಿಗೆ ಮುಳ್ಳಾಗಿ ಪರಿವರ್ತನೆ ಆಯಿತು ಅಂತ. ಇವರ ಈ ಹೇಳಿಕೆಗಳು ಬಿ ಜೆ ಪಿಯನ್ನು ಒಡೆದ ಮನೆಯನ್ನಾಗಿ ಮಾಡ್ತಾ ಬಂತು. ಆದರೆ ಬಸವನಗೌಡ ಪಾಟೀಲ್ ಯತ್ನಾಳ್ರ ತತ್ವ ಸಿದ್ಧಾಂತವನ್ನು ನೋಡಿದಾಗ ಅಥವಾ ಅವರು ಬೆಳೆದ ಒಂದು ಹಾದಿಯನ್ನು ನೋಡ್ತಾ ಇದ್ದಾಗ ಅವರನ್ನು ಸಂಭಾಳಿಸಿ ಒಂದು ಅವಕಾಶ ಕೊಡುವಂಥ ವ್ಯಕ್ತಿತ್ವ ಅವ್ರದ್ದಾಗಿತ್ತು, ಯತ್ನಾಳ್ರದ್ದಾಗಿತ್ತು. ಈ ಬೆಳವಣಿಗೆ ರಾಜ್ಯದ ವಿರೋಧ ಪಕ್ಷವಾಗಿರುವಂತಹ ಬಿ ಜೆ ಪಿಗೆ ಹಿನ್ನಡೆ ಮಾಡುವಂತಹ ಸಾಧ್ಯತೆಗಳೇ ಹೆಚ್ಚು. ಶಿಸ್ತಿನ ಪಕ್ಷವೆಂದೇ ಹೆಸರುವಾಸಿಯಾಗಿರುವಂತಹ ಭಾಜಪ ಯತ್ನಾಳ್ರನ್ನ ಉಚ್ಚಾಟನೆ ಮಾಡುವ ಮೂಲಕ ಭಿನ್ನಮತೀಯರಿಗೆ ಶಾಕ್ ನೀಡಿದಂತೂ ಸತ್ಯ. ರಾಜ್ಯದ ಪ್ರಮುಖ ವಿರೋಧ ಪಕ್ಷ ಈ ಬಂಡಾಯ ಹಾಗೂ ಭಿನ್ನಮತೀಯತೆಯ ನಡುವೆ ಹೇಗೆ ಮುಂದೆ ಸಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಧನ್ಯವಾದಗಳು.